ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರನಿಗೆ ಸಮಸ್ತ ನಿರ್ಣಯವನ್ನು ಬಿಟ್ಟಂತಹ ಇಡೀ ಸಭೆಯನ್ನು ಉದ್ದೇಶಿಸಿ ಶ್ರೀರಾಮಚಂದ್ರನು ಮಾತನಾಡುತ್ತಾ ಮೊದಲಿಗೆ ಸೋದರನಾದಂತಹ ಭರತನ ಗುಣಗಳನ್ನು ಪ್ರಶಂಸಿಸಿ ತದನಂತರ ಆತನಿಗೆ ಶ್ರೀ ಸೂರ್ಯಕುಲದ ರಕ್ಷಕನಾಗುವ ಕೆಲಸವನ್ನು ಕೊಡುತ್ತಾನೆ. ನಾವು ಎಲ್ಲ ಸೋದರರು ತಂದೆಯ ಮಾತನ್ನು ಹಂಚಿಕೊಂಡೇ ಜೀವನ ನಡೆಸಬೇಕು ಎಂದು ಹೇಳುತ್ತಾ ಭರತನಿಗೆ ಸೂರ್ಯಕುಲ ರಕ್ಷಣೆಯ ಕಾರ್ಯಭಾರವನ್ನು ವಹಿಸುತ್ತಾನೆ. ಪ್ರೇಮಾಂಬುಧಿಯಲ್ಲಿ ಉದಿಸಿದ ಅಮೃತದಲ್ಲಿ ಅದ್ದಿದಂತಿದ್ದ ಶ್ರೀ ರಘುನಾಥನ ವಾಣಿಯನ್ನು ಕೇಳಿದ ಇಡೀ ಸಮಾಜವು ಪ್ರೇಮ ಪರವಶವಾಯಿತು. ಎಲ್ಲರಿಗೂ ಪ್ರೇಮ ಸಮಾಧಿ ಹತ್ತಿತು. ಈ ಸ್ಥಿತಿಯನ್ನು ಕಂಡು ಸರಸ್ವತಿಯು ಮೌನ ತಳೆದಳು. ಭರತನಿಗೆ ಪರಮ ಸಂತೋಷವಾಯಿತು. ಸ್ವಾಮಿಯು ಅನುಕೂಲನಾಗಿರುವುದನ್ನು ಕಂಡು ಅವನ ದುಃಖ ದೋಷಗಳು ಓಡಿಹೋದವು. ಅವನ ಮುಖವು ಪ್ರಸನ್ನವಾಯಿತು. ಮನದ ವಿಷಾದ ಕರಗಿತು. ಮೂಕನಿಗೆ ಸರಸ್ವತಿಯು ಒಲಿದಂತಾಯಿತು. ಬಳಿಕ ಭರತನು ಪ್ರೇಮದಿಂದ ಪ್ರಣಾಮಗೈದು ಕೈಜೋಡಿಸಿಕೊಂಡು ಇಂತೆಂದನು: ಸ್ವಾಮಿ, ನಿನ್ನೊಡನೆ ವನಕ್ಕೆ ಹೋಗುವ ಸುಖವೂ ಕೂಡ ನನಗೆ ಲಭಿಸಿದೆ. ನನ್ನ ಜನ್ಮವು ಸಫಲವಾಯಿತು. ಹೇ ಕೃಪಾಳು, ಈಗ ನಿನ್ನ ಅಪ್ಪಣೆಯಾದರೆ ಅದನ್ನು ಆದರದಿಂದ ಶಿರಸ ವಹಿಸಿಕೊಳ್ಳುತ್ತೇನೆ. ಆದರೆ ದೇವ, ಈ ವನವಾಸ ಕಾಲದ ಅವಧಿಯಲ್ಲಿ ಸೇವೆಗೈಯಲು ಯಾವುದಾದರೊಂದು ಅವಲಂಬನೆಯನ್ನು ದಯಪಾಲಿಸು. ದೇವ ಸ್ವಾಮಿ, ನಿನ್ನ ಅಭಿಷೇಕಕ್ಕಾಗಿ ಗುರುವಿನ ಅಪ್ಪಣೆಯನ್ನು ಪಡೆದು ನಾನು ಎಲ್ಲ ತೀರ್ಥಗಳ ಜಲಗಳನ್ನು ತಂದಿರುವೆನು. ಅದನ್ನು ಏನು ಮಾಡಲಿ, ಅಪ್ಪಣೆಯಾಗಬೇಕು. ಅಣ್ಣ, ನನ್ನ ಮನಸ್ಸಿನಲ್ಲಿ ಮತ್ತೊಂದು ಅಭಿಲಾಷೆಯಿದೆ. ಭಯ ಸಂಕೋಚಗಳಿಂದ ಅದನ್ನು ಹೇಳಲಾಗುತ್ತಿಲ್ಲ. ಆಗ ಶ್ರೀರಾಮನು ಹೇಳುತ್ತಾನೆ, ತಮ್ಮ ಹೇಳು, ಅದೇನು ಅಭಿಲಾಷೆ? ಪ್ರಭುವಿನ ಒಪ್ಪಿಗೆಯನ್ನು ಪಡೆದು ಭರತನು ಭಕ್ತಿಯಿಂದ ಇಂತೆಂದನು: ಪ್ರಭು, ನಿನ್ನ ಅಪ್ಪಣೆಯಾದರೆ ಚಿತ್ರಕೂಟದಲ್ಲಿರುವ ಪವಿತ್ರ ಋಷ್ಯಾಶ್ರಮಗಳನ್ನು, ತೀರ್ಥಗಳನ್ನು, ವನಗಳನ್ನು, ಪಶು ಪಕ್ಷಿಗಳನ್ನು, ಹೊಳೆ ಹಳ್ಳಗಳನ್ನು, ಜರಿಗಳನ್ನು, ಪರ್ವತ ಸಮೂಹಗಳನ್ನು, ವಿಶೇಷವಾಗಿ ಪ್ರಭುವಾದ ನಿನ್ನ ಪಾದಾಂಕಿತ ಭೂಮಿಯನ್ನು ನೋಡಬಯಸುತ್ತೇನೆ. ಶ್ರೀರಾಮಚಂದ್ರನು ಹೇಳುತ್ತಾನೆ, ತಮ್ಮ ಅವಶ್ಯವಾಗಿ ಹೋಗು.
ಅತ್ರಿ ಮಹರ್ಷಿಗಳ ಆಜ್ಞೆಯನ್ನು ಪಡೆದು ಅವರು ಹೇಳಿದಂತೆ ನಿರ್ಭಯವಾಗಿ ವನದಲ್ಲಿ ಸಂಚರಿಸು. ಆ ಮಹರ್ಷಿಗಳ ಅನುಗ್ರಹದಿಂದಾಗಿ ಈ ವನವು ಶುಭಪ್ರದವೂ ಪವಿತ್ರವೂ ಅತ್ಯಂತ ಸುಂದರವೂ ಆಗಿದೆ. ಆ ಋಷಿವರ್ಯರು ಹೇಳಿದ ಸ್ಥಾನದಲ್ಲಿ ನೀನು ತಂದ ತೀರ್ಥ ಜಲವನ್ನು ಸ್ಥಾಪಿಸು. ಪ್ರಭುವಚನವನ್ನು ಕೇಳಿ ಭರತನಿಗೆ ಸುಖವುಂಟಾಯಿತು. ಆನಂದ ತುಂದಿಲನಾಗಿ ಅವನು ಅತ್ರಿ ಮಹರ್ಷಿಗಳ ಚರಣಗಳಿಗೆ ಎರಗಿದನು. ಸಕಲ ಮಂಗಳಗಳ ಮೂಲವಾದ ಶ್ರೀರಾಮ ಭರತರ ಸಂವಾದವನ್ನು ಕೇಳಿ ಸ್ವಾರ್ಥಿಗಳಾದ ದೇವತೆಗಳು ರಘುಕುಲವನ್ನು ಹೊಗಳಿ ಕಲ್ಪವೃಕ್ಷದ ಹೂವುಗಳನ್ನು ಮಳೆಗರೆದರು. ಭರತನು ಧನ್ಯನು, ಶ್ರೀರಾಮಚಂದ್ರ ಪ್ರಭುವಿಗೆ ಜಯವಾಗಲಿ ಎಂದು ಹೇಳಿ ದೇವತೆಗಳು ಆನಂದಾಬ್ದಿಯಲ್ಲಿ ತೇಲಾಡಿದರು. ಭರತನ ಮಾತುಗಳನ್ನು ಕೇಳಿ ವಸಿಷ್ಠರು, ಮಿಥಿಲೇಶ ಜನಕನು, ಎಲ್ಲ ಸಭಾಸದರು ಹೀಗೆ ಎಲ್ಲರಿಗೂ ಅಮಿತಾನಂದವಾಯಿತು. ಜನಕನು ಪುಲಕಿತ ಗಾತ್ರನಾಗಿ ಶ್ರೀರಾಮ ಭರತರ ಗುಣ ಸಮೂಹವನ್ನು ಹಾಗೂ ಪ್ರೇಮವನ್ನು ಪ್ರಶಂಸಿಸತೊಡಗಿದನು. ಸ್ವಾಮಿ ಸೇವಕರ ಸ್ವಭಾವಗಳು ಉದಾತ್ತವೂ ಸುಂದರವೂ ಆದುದು. ಅವರ ನೇಮ ಪ್ರೇಮಗಳ ಪಾವನವನ್ನು ಕೂಡ ಪಾವನ ಅಂದರೆ ಅವರ ನೇಮ ಪ್ರೇಮಗಳು ಪಾವನವನ್ನೂ ಕೂಡ ಪಾವನಗೊಳಿಸುವಂತಹುದು. ಮಂತ್ರಿಗಳು ಸಭಾಸದರು ಪ್ರೇಮಮುಗ್ಧರಾಗಿ ಯಥಾಮತಿಯಾಗಿ ತಮಗೆ ತೋಚಿದಂತೆ ಹೊಗಳತೊಡಗಿದರು. ಶ್ರೀರಾಮ ಭರತರ ಸಂವಾದವನ್ನು ಕೇಳಿ ಉಭಯ ಸಮಾಜಗಳಲ್ಲಿ ಹರ್ಷ ವಿಷಾದಗಳೆರಡೂ ಉಂಟಾದವು. ಭರತನ ಸೇವಾಧರ್ಮವನ್ನು ಕಂಡು ಹರ್ಷ, ಶ್ರೀರಾಮ ವಿಯೋಗದ ಕಲ್ಪನೆಯಿಂದ ದುಃಖವಾಯಿತು. ಶ್ರೀರಾಮನ ತಾಯಿಯಾದ ಕೌಸಲ್ಯಾದೇವಿಯು ಸುಖ ದುಃಖಗಳೆರಡನ್ನೂ ಸಮಾನವಾಗಿ ಭಾವಿಸಿ ಶ್ರೀರಾಮನ ಗುಣಗಳನ್ನು ಕೊಂಡಾಡಿ ಎಲ್ಲ ರಾಣಿಯರಿಗೂ ಧೈರ್ಯ ತುಂಬಿದಳು. ಕೆಲವರು ಶ್ರೀರಾಮನ ಹಿರಿಮೆಯನ್ನು ಕೊಂಡಾಡುತ್ತಿದ್ದರೆ ಇನ್ನು ಕೆಲವರು ಭರತನ ಸದ್ಭಾವವನ್ನು ಪ್ರಶಂಸಿಸುತ್ತಿದ್ದರು. ಆಗ ಅತ್ರಿ ಮಹರ್ಷಿಗಳು ಭರತನಿಗೆ ಹೇಳಿದರು, ಈ ಪರ್ವತದ ಬಳಿಯಲ್ಲೇ ಒಂದು ಚೆಲುವಾದ ಬಾವಿಯಿದೆ. ನೀನು ತಂದಿರುವ ಪವಿತ್ರ ಅನುಪಮ ಅಮೃತದಂತಿರುವ ತೀರ್ಥ ಜಲವನ್ನು ಅದರಲ್ಲಿ ಸ್ಥಾಪಿಸಿಬಿಡು. ಅತ್ರಿ ಮಹಾಮುನಿಗಳ ಆಜ್ಞೆಯನ್ನು ಅನುಸರಿಸಿ ಭರತನು ಆ ತೀರ್ಥ ಜಲಪಾತ್ರೆಯನ್ನು ಸೇವಕರ ಮೂಲಕ ಮುಂದಾಗಿ ಕಳಿಸಿದನು. ಸೋದರನಾದ ಶತ್ರುಘ್ನನಿಂದೊಡಗೂಡಿ ಅತ್ರಿ ಮಹಾಮುನಿಗಳೊಡನೆ ಇತರ ಸಾಧು ಸಜ್ಜನರೊಂದಿಗೆ ಭರತನು ಆ ಅಗಾಧವಾದ ಬಾವಿಯ ಬಳಿಗೆ ಬಂದನು. ತಾನು ತಂದಿದ್ದ ಪವಿತ್ರ ಜಲವನ್ನು ಆ ಪುಣ್ಯ ಸ್ಥಳದಲ್ಲಿ ಸ್ಥಾಪಿಸಿದನು. ಅತ್ರಿ ಮಹರ್ಷಿಗಳು ಆನಂದಿತರಾಗಿ ಹೇಳಿದರು, ಮಗು, ಇದು ಅನಾದಿಯಾದ ಸಿದ್ಧಿಕ್ಷೇತ್ರವಾಗಿದೆ. ಕಾಲಾಂತರದಲ್ಲಿ ಇದು ಲುಪ್ತವಾಗಿ ಹೋಗಿತ್ತು. ಆದ್ದರಿಂದ ಯಾರಿಗೂ ಇದರ ಸುಳಿವು ಇರಲಿಲ್ಲ.
ಆಗ ಅತ್ರಿ ಮಹಾಮುನಿಯ ಶಿಷ್ಯರು ಆ ನೀರಿರುವ ಸ್ಥಳವನ್ನು ನೋಡಿ ಅಲ್ಲಿ ಒಂದು ವಿಶಿಷ್ಟವಾದ ಬಾವಿಯನ್ನು ನಿರ್ಮಿಸಿದರು. ದೈವಯೋಗದಿಂದ ಸಮಸ್ತ ಪ್ರಪಂಚಕ್ಕೆ ಉಪಕಾರವಾಯಿತು. ಎಲ್ಲ ತೀರ್ಥಗಳನ್ನು ಒಂದೇ ಕಡೆ ಸೇವಿಸಲು ಇಷ್ಟರವರೆಗೆ ಅಸಾಧ್ಯವಾಗಿತ್ತು. ಅದು ಈಗ ಅಲ್ಲಿ ಸಾಧ್ಯವಾಯಿತು. ಈಗಲೂ ಕೂಡ ಅದರ ಪ್ರಭಾವದಿಂದ ಗಹನವಾದ ಸಕಲ ತೀರ್ಥ ಸೇವನೆ, ಧರ್ಮಾಚರಣೆ ಅತೀವ ಸುಲಭವಾಯಿತು. ಅಂದಿನಿಂದ ಇದು ಭರತಕೂಪವೆಂದು ಪ್ರಸಿದ್ಧವಾಯಿತು. ಸಕಲ ತೀರ್ಥ ಜಲದಿಂದ ಆ ಬಾವಿಯು ಅತ್ಯಂತ ಪವಿತ್ರವಾಯಿತು. ಅದರಲ್ಲಿ ಭಕ್ತಿಯಿಂದ ನೇಮದಿಂದ ಸ್ನಾನ ಮಾಡಿದವರೆಲ್ಲರೂ ತ್ರಿಕರಣಪೂರ್ವಕವಾದ ಶುದ್ಧಿಯನ್ನು ಹೊಂದುತ್ತಾರೆ. ಆ ಕೂಪದ ಮಹಿಮೆಯನ್ನು ಕೊಂಡಾಡುತ್ತಾ ಎಲ್ಲರೂ ಶ್ರೀರಾಮನಿದ್ದೆಡೆಗೆ ಹೋದರು. ಅತ್ರಿ ಮಹಾಮುನಿಗಳು ಶ್ರೀ ರಘುನಾಥನಿಗೆ ಆ ಪುಣ್ಯ ತೀರ್ಥದ ಮಹಿಮೆಯನ್ನು ಬಣ್ಣಿಸಿ ಹೇಳಿದರು. ಸಂತೃಪ್ತಿಕರವಾದ ಧಾರ್ಮಿಕ ಐತಿಹಾಸಿಕ ಚರ್ಚೆಗಳಿಂದ ಆ ರಾತ್ರಿಯು ಸುಖವಾಗಿ ಕಳೆದು ಹೋಯಿತು. ಬೆಳಗಾದಾಗಲೇ ಭರತ ಶತ್ರುಘ್ನರು ತಮ್ಮ ನಿತ್ಯ ವಿಧಿಗಳನ್ನು ಮುಗಿಸಿಕೊಂಡು ಶ್ರೀರಾಮ, ಅತ್ರಿ ಮಹರ್ಷಿ, ವಸಿಷ್ಠರು ಇವರ ಅಪ್ಪಣೆ ಪಡೆದು ಸಪರಿವಾರ ಸಮೇತ ಎಲ್ಲರೂ ಸರಳ ಉಡುಪಿನಲ್ಲಿ ಶ್ರೀರಾಮ ವನವನ್ನು ಸಂಚರಿಸಲು ಬರಿಗಾಲಲ್ಲಿ ನಡೆದುಕೊಂಡೇ ಹೊರಟರು. ಅವರ ಚರಣಗಳು ಅತೀವ ಕೋಮಲವಾಗಿದ್ದವು. ಪಾದರಕ್ಷೆಗಳನ್ನು ಧರಿಸದೆ ಅವರು ಹೋಗುತ್ತಿರುವುದನ್ನು ಕಂಡ ಭೂದೇವಿಯು ಮನದಲ್ಲೇ ಮಿಡುಕಿ ಮೆತ್ತಗಾದಳು. ಕುಶ, ಕಂಟಕ, ಕಲ್ಲು, ಹಳ್ಳ, ಕೊಳ್ಳ ಮೊದಲಾದ ಬಾಧೆ ಕೊಡುವ ವಸ್ತುಗಳನ್ನು ತನ್ನಲ್ಲಿ ಅಡಗಿಸಿಟ್ಟುಕೊಂಡು ಆ ಪೃಥ್ವಿಯು ಅವರ ಮಾರ್ಗವನ್ನು ಸುಗಮವೂ ಕೋಮಲವೂ ಆಗುವಂತೆ ಮಾಡಿದಳು. ಶೀತಲ ಮಂದ ಸುಗಂಧ ಪವನವು ಹಾಯಾಗಿ ಬೀಸತೊಡಗಿತು. ಹಾದಿಯುದ್ದಕ್ಕೂ ದೇವತೆಗಳು ಹೂವು ಚೆಲ್ಲಿದರು. ಮೋಡಗಳು ನೆರಳು ಮಾಡಿದವು. ಗಿಡ ಮರಗಳು ತನಿ ಹಣ್ಣುಗಳನ್ನು, ಅಂದರೆ ತಂಪಾದ ಹಣ್ಣುಗಳನ್ನು ನೀಡಿದವು. ತೃಣಗಳು ತಮ್ಮ ಕೋಮಲತೆಯಿಂದ ಮಾರ್ಗವನ್ನು ಸುಖಪ್ರದವಾಗಿಸಿದವು. ಮೃಗಗಳು ತಮ್ಮ ನೋಟದಿಂದ, ಪಕ್ಷಿಗಳು ತಮ್ಮ ಮೃದು ಮಧುರ ಕೂಜನದಿಂದ, ಈ ರೀತಿ ಎಲ್ಲರೂ ಭರತನು ಶ್ರೀರಾಮನಿಗೆ ಅತ್ಯಂತ ಪ್ರಿಯನೆಂದು ತಿಳಿದು ಅವನಿಗೆ ತಮ್ಮ ಸೇವೆ ಸಲ್ಲಿಸಿದವು. ಓರ್ವ ಸಾಧಾರಣ ಮನುಷ್ಯನೂ ಕೂಡ ಆಕಳಿಸಿದಾಗ ಶ್ರೀರಾಮ ಎಂದು ನುಡಿದ ಮಾತ್ರಕ್ಕೆ ಎಲ್ಲ ಸಿದ್ಧಿಗಳನ್ನು ಪಡೆಯುವುದಾದರೆ ಶ್ರೀರಾಮಚಂದ್ರನಿಗೆ ಪ್ರಾಣಪ್ರಿಯನಾದ ಭರತನಿಗೆ ಇಂತಹ ಶುಭಗಳಾಗುವುದು ಆಶ್ಚರ್ಯಕರವಲ್ಲ.
ಈ ಪ್ರಕಾರ ಭರತನು ವನದಲ್ಲಿ ವಿಹರಿಸುತ್ತಿದ್ದನು. ಅವನ ನೇಮ ಪ್ರೇಮಗಳನ್ನು ಕಂಡು ಮುನಿಗಳು ನಾಚುತ್ತಿದ್ದರು. ವಿಶೇಷ ಸೌಂದರ್ಯ ಶೋಭಿತವಾದ ಪವಿತ್ರ ಜಲಾಶಯಗಳನ್ನು, ವಿವಿಧ ಭೂಭಾಗಗಳನ್ನು, ಖಗ ಮೃಗಗಳನ್ನು, ತರು ತೃಣಗಳನ್ನು, ಗಿರಿ ವನ ವಾಟಿಕೆಗಳನ್ನು ನೋಡಿ ಭರತನು ಅವುಗಳ ವೈಚಿತ್ರ್ಯ, ದಿವ್ಯತ್ವ, ಪಾವಿತ್ರ್ಯಗಳಿಗೆ ಮಾರುಹೋಗಿ ಅತ್ರಿ ಮಹರ್ಷಿಗಳಲ್ಲಿ ಅವುಗಳ ಕುರಿತು ಪ್ರಶ್ನಿಸುವನು. ಮುನಿಗಳು ಭರತನ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಸಂತೋಷದಿಂದ ಅವುಗಳ ಕಾರಣ, ಹೆಸರು, ಗುಣ, ಪುಣ್ಯ ಪ್ರಭಾವಗಳನ್ನು ಚೆನ್ನಾಗಿ ವಿವರಿಸುತ್ತಿದ್ದರು. ಭರತನು ಎಲ್ಲೋ ಸ್ನಾನ ಮಾಡುತ್ತಿದ್ದ, ಎಲ್ಲೋ ಪ್ರಣಾಮ ಮಾಡುತ್ತಿದ್ದ, ಎಲ್ಲೋ ಅಭಿರಾಮ ಕ್ಷೇತ್ರಗಳನ್ನು ದರ್ಶಿಸುತ್ತಿದ್ದನು, ಎಲ್ಲೋ ಅತ್ರಿಗಳ ಅನುಮತಿ ಪಡೆದು ಕುಳಿತು ಸೀತಾರಾಮ ಲಕ್ಷ್ಮಣರನ್ನು ಸ್ಮರಿಸುತ್ತಿದ್ದನು. ಭರತನ ಸ್ವಭಾವ, ಪ್ರೇಮ, ಸೇವಾ ಭಾವಗಳನ್ನು ಕಂಡು ವನದೇವತೆಗಳು ಆನಂದಿತರಾಗಿ ಅವನನ್ನು ಆಶೀರ್ವದಿಸುತ್ತಿದ್ದರು. ಈ ಪ್ರಕಾರ ಅಡ್ಡಾಡುತ್ತಾ ದಿನದ ಮೂರನೆಯ ಜಾವದಲ್ಲಿ ಮರಳಿ ಬಂದು ಶ್ರೀರಾಮಚಂದ್ರನ ಪಾದ ಪದ್ಮಗಳನ್ನು ದರ್ಶಿಸುತ್ತಿದ್ದನು. ಈ ವಿಧವಾಗಿ ಭರತನು 5 ದಿನಗಳಲ್ಲಿ ಎಲ್ಲ ತೀರ್ಥಸ್ಥಾನಗಳನ್ನು ದರ್ಶಿಸಿದನು. ಹರಿಹರರ ದಿವ್ಯ ಯಶೋಗಾಥೆಯನ್ನು ಶ್ರವಣಿಸುತ್ತಾ ಕೀರ್ತಿಸುತ್ತಾ ಐದನೆಯ ದಿನವೂ ಕಳೆಯಿತು, ಸಂಧ್ಯೆಯಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.